ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬುಟ್ಟ ಡಿಸೈನ್ನ ಸೀರೆ ಮಧ್ಯ ಎಲ್ಲ ಹಾಕೋದಕ್ಕೆ ಹೇಗೆ ಹಾಕೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬುಟ್ಟ ಡಿಸೈನ್ನ ಹಾಕೋದು ಹೇಗೆ ಅಂತ ನೋಡೋಣ. ನೋಡಿ, ನಾನಿಲ್ಲಿ ಆರೆಳೆ ದಾರನ ಹೀಗೆ ಸೂಜಿಗೆ ಹಾಕಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿಂದ ಹೀಗೆ ತಗೋತಾ ಇದ್ದೀನಿ. ನಂತರ ಹೀಗೆ, ಆಮೇಲೆ ಹೀಗೆ ತಗೊಂಡು ಮತ್ತು ಸೆಂಟರಲ್ಲಿ ನೆಕ್ಸ್ಟು ಮತ್ತೆ ಸೆಂಟರಲ್ಲಿ ಮೇಲ್ ತಗೊಂಡು ಹೀಗೆ ಇದೇ ರೀತಿ ಫುಲ್ ಹಾಕ್ಕೋತಾ ಇದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ಈಗ ನಾನು ಈ ರೀತಿ ಬುಟ್ಟ ಡಿಸೈನೆಲ್ಲ ಒಂದು 4-5 ಹಾಕಿ ತೋರಿಸಿದ್ದೀನಿ. ಅದರ ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೀನಿ. ಅದರ ಲಿಂಕ್ನ ಮೇಲ್ಗಡೆ ಐ ಬಟನ್ನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಮತ್ತು ನಾನು ಟೈಲರಿಂಗ್ ಬೇಸಿಕ್ ವಿಡಿಯೋಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್, ಅದರ ಲಿಂಕ್ನೂ ಸಹ ಹಾಕಿದ್ದೀನಿ ನೋಡಿ. ಮತ್ತು ಸೀರೆ ಕುಚ್ಚು ಹಾಕೋದು ಬೇಸಿಕ್ ಕ್ರೋಶ ಡಿಸೈನ್ ಏನಿರುತ್ತೆ ಬೇಸಿಕ್ಕಿಂದನೂ ಸಹ ಕಲಿಸ್ತಾ ಇದ್ದೀನಿ. ಅದರ ಲಿಂಕ್ನೂ ಸಹ ನಾನು ಹಾಕಿದ್ದೀನಿ ಐ ಬಟನ್ನಲ್ಲಿ, ಚೆಕ್ ಮಾಡಿ ನೋಡಿ. ಇವಾಗ ಆಯಿತು. ಇವಾಗ ನಾನು ಸೆಂಟರಲ್ಲಿ ಹೀಗೆ ಮತ್ತೆ ಅಂದರೆ ಇಲ್ಲಿ ಸೆಂಟರ್ ಇದೆಯಲ್ಲ, ಇಲ್ಲಿ ಪಕ್ಕದಲ್ಲಿ ಹೀಗೆ ಸೂಜಿನ ತಗೋತಾ ಇದ್ದೀನಿ. ನಂತರ ನೋಡಿ, ಹೀಗೆ ಫಸ್ಟ್ ಒಂದು ಸಲ ಹೀಗೆ ಹಾಕಿಬಿಟ್ಟು ಹೀಗೆ ತಗೋತಾ ಇದ್ದೀನಿ. ನಂತರ ನೋಡಿ ಮತ್ತೆ ಹೀಗೆ ನಾನಂದರೆ ರಿವರ್ಸಲ್ಲಿ ಯಾಕೆ ಹಾಕ್ತಿದ್ದೀನಿ ಅಂದರೆ ಹೀಗೆ ಹಾಕಿದರೆ ಬಟ್ಟೆಗೆ ಹೀಗೆ ಚುಚ್ಕೊಳ್ಳೋ ಚಾನ್ಸ್ ಇರುತ್ತೆ. ಹಾಗಾಗಿ ನಾವು ಯಾವತ್ತೂ ಹೀಗೆ ರಿವರ್ಸ್ ಆಗಿ ಅಂದರೆ ನೋಡಿ ಇವಾಗ ಎರಡು ಲೈನಿಗೆ ಹೀಗೆ ಹಾಕ್ಕೋತಾ ಇದ್ದೀನಿ.
ಇವಾಗ ಮತ್ತೆ ನೋಡಿ, ಇವೆರಡು ಲೈನ್ಗೆ ಮತ್ತು ಇವೆರಡು ಲೈನ್ಗೆ ಮತ್ತು ಇವೆರಡು ಲೈನ್ಗೆ, ಎರಡೆರಡು ಲೈನ್ಗೆ ಹೀಗೆ ಹಾಕ್ಕೋತಾ ಹೋಗಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಬರುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಡಿಸೈನ್ ಹಾಕಿದ ಮೇಲೆ. ನಾನು ಇದೇ ರೀತಿ ಫುಲ್ ಸರ್ಕಲ್ಗೂ ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ದಾರ ಇಷ್ಟಕ್ಕೆ ಶಾರ್ಟೇಜ್ ಆಯಿತು. ಇವಾಗ ನೆಕ್ಸ್ಟ್ ಏನು ಮಾಡ್ತಿದ್ದೀನಿ ಅಂದರೆ, ಇಲ್ಲೇ ನಾನು ಹೀಗೆ ಸೂಜಿನ ಒಳಗಡೆ ಹಾಕ್ಕೋತಾ ಇದ್ದೀನಿ. ನೋಡಿ, ನೆಕ್ಸ್ಟು ಮತ್ತು ನಾನು ಎಲ್ಲಿ ಸೂಜಿನ ಕೆಳಗೆ ಹಾಕ್ಕೊಂಡಿದ್ನಲ್ವ ಅಲ್ಲೇ ಮತ್ತೆ ಮೇಲ್ ತಗೊಂಡು ಇದೇ ರೀತಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಸೇಮ್ ಅವಾಗ ಹೇಗೆ ಫಸ್ಟಲ್ಲಿ ಹಾಕ್ತಾ ಅಂದರೆ ಫಸ್ಟಲ್ಲಿ ಒಂದಕ್ಕೆ ಮಾತ್ರ ಹಾಕ್ಕೊಂಡು ಮತ್ತು ಹೀಗೆ ನೆಕ್ಸ್ಟ್ ಎರಡಕ್ಕೆ ಹಾಕಿದ್ನಲ್ವ ಅದೇ ರೀತಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಎಂಡಲ್ಲಿ ಮತ್ತೆ ನಾನು ಕೆಳಗಡೆ ಸೂಜಿನ ಹಾಕಿಬಿಟ್ಟು ನಾಟ್ ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹೀಗೆ ಕಾಣಿಸುತ್ತೆ. ನೆಕ್ಸ್ಟು ನೋಡಿ, ಈ ಸೆಂಟರ್ ಪಾರ್ಟ್ ಏನಿರುತ್ತೆ ಅದರಲ್ಲಿ ನಾನು ಹೀಗೆ ಯೆಲ್ಲೋ ಕಲರ್ ಥ್ರೆಡ್ನ ಹೀಗೆ ತಗೋತಾ ಇದ್ದೀನಿ. ನಂತರ ನೋಡಿ, ಹೀಗೆ ಒಂದು ಎರಡು ರೌಂಡ್ ಸುತ್ತಬಿಟ್ಟು ಹೀಗಿಲ್ಲಿ ಹಾಕ್ತಾಯಿದ್ದೀನಿ ಹೀಗೆ. ನಂತರ ಮತ್ತೆ ಹೀಗೆ ಸೆಂಟ್ರಲ್ಲಿ ತಗೋಬೇಕು. ನೆಕ್ಸ್ಟು ಮತ್ತೆ ಎರಡು ರೌಂಡು ಸುತ್ತಬಿಟ್ಟು ಹೀಗೆ. ನೆಕ್ಸ್ಟ್ ಮತ್ತೆ ಸೆಂಟ್ರಲ್ಲಿ ತಗೊಂಡು ಹೀಗೆ ಅಂದರೆ ಪ್ರತಿಯೊಂದು ಹೀಗೆ ಪೆಟಲ್ಸ್ ಥರ ಏನು ಬಂದಿರತ್ತೆ ಅಲ್ಲೆಲ್ಲ ಈ ರೀತಿ ನಾಟ್ ಹಾಕಿಬಿಟ್ಟು ಇದು ಹಾಕ್ಕೋಬೇಕು. ಈ ಡಿಸೈನ್ನ ತುಂಬ ದೊಡ್ಡ ಹಾಕಕ್ಕೆ ಹೋಗಬಾರ್ದು, ಅಂದರೆ ಹಾಕೋದು ಲೇಟ್ ಆಗುತ್ತೆ, ಮತ್ತು ದೊಡ್ಡ ಆಗಿಬಿಟ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಪುಟ್ಟ ಪುಟ್ಟದಾಗೆ ಹಾಕ್ಕೊಂಡು ಹೋಗಬೇಕು, ಆವಾಗ ಗ್ರ್ಯಾಂಡ್ ಲುಕ್ ಬರುತ್ತೆ ಸೀರೆ ಅಥವಾ ಡ್ರೆಸ್ ಮಧ್ಯ ಈ ರೀತಿ ಹಾಕ್ಕೊಂಡ್ರೆ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದೇ ರೀತಿ ಇಲ್ಲಿ ಮತ್ತು ಎರಡು ಸರ್ಕಲ್ಗೂ ನಾನು ಇದೇ ಡಿಸೈನ್ನ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಫುಲ್ ಡಿಸೈನ್ ಆಗಿದೆ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ರೆಡ್ಡು ಯೆಲ್ಲೋ ಕಾಂಬಿನೇಷನ್ ತುಂಬ ಗ್ರ್ಯಾಂಡ್ ಲುಕ್ ಬಂದಿದೆ. ಮತ್ತು ನೀವು ಸೀರೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಥ್ರೆಡನ್ನು ತಗೋಬೇಕಾಗತ್ತೆ. ಸಿಲ್ಕ್ ಥ್ರೆಡ್ ಯೂಸ್ ಮಾಡಿಕೊಂಡು ಹಾಕ್ಬೋದು, ಆದರೆ ತುಂಬ ಜಾಗ್ರತೆಯಿಂದ ಹಾಕಬೇಕಾಗತ್ತೆ. ನಾಟ್ ಆಗಿಬಿಟ್ರೆ ಕಷ್ಟ ಅಲ್ವಾ, ಅದಕ್ಕೋಸ್ಕರ. ನೋಡಿ, ಇವಾಗ ಸುಂದರವಾದ ಬುಟ್ಟ ಡಿಸೈನ್ ರೆಡಿಯಾಗಿದೆ. ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಸೀರೆಗೆ ಹಾಕುವಂಥ ಬುಟ್ಟ ಡಿಸೈನ್ ಮಾಡೋದಕ್ಕೆ ಸಹಾಯ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.